ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ದೇವಾಲಯ ರಥೋತ್ಸವ, ಸಾವಿರಾರು ಭಕ್ತರ ಸಂಭ್ರಮ. ಬಿಜೆಪಿ ಜಿಲ್ಲಾಧ್ಯಕ್ಷ SeekalRamachandraGowda ರಥ ಎಳೆದು ಪುನೀತರಾದರು. ಶಿಡ್ಲಘಟ್ಟ ತಾಲೂಕಿನ ಐತಿಹಾಸಿಕ ದೇವರ ಮಳ್ಳೂರಾಂಬ ದೇವಾಲಯದಲ್ಲಿ ದೇವರ ಮಳ್ಳೂರಾಂಬಗೆ ಪ್ರತಿ ವರ್ಷ ನಡೆಯುವ ರಥೋತ್ಸವ ಈ ವರ್ಷವೂ ಭಕ್ತಿ, ಪಾರಂಪರ್ಯ ಹಾಗೂ ಸಂಸ್ಕೃತಿಯ ಸಂಭ್ರಮದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಶತಮಾನಗಳ ಇತಿಹಾಸ ಹೊಂದಿರುವ ಈ ದೇವಾಲಯಕ್ಕೆ ಜಿಲ್ಲಾ ವ್ಯಾಪ್ತಿಯಿಂದ ಸಾವಿರಾರು ಭಕ್ತರು ಆಗಮಿಸಿ ತಾಯಿಯ ದರ್ಶನ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡರು. ತಾಯಿಯ ಅನುಗ್ರಹದಿಂದ ಎಲ್ಲ ಜನರಿಗೆ ಸುಖ, ಶಾಂತಿ, ನೆಮ್ಮದಿ ದೊರಕಲಿ, ರೈತ ವರ್ಗಕ್ಕೆ ಒಳ್ಳೆಯ ಮಳೆ, ಉತ್ತಮ ಬೆಳೆ ಸಿಗಲಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ SeekalRamachandraGowda ಅವರು ತಿಳಿಸಿದರು. ಈ ರಥೋತ್ಸವದಲ್ಲಿ SeekalRamachandraGowda ಅವರ ಜೊತೆಗೆ ಹಲವು ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಆಗಮಿಸಿ ದೇವರ ದರ್ಶನ ಪಡೆದು ರಥವನ್ನು ಎಳೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಜಾತ್ರೆಯ ಅಂಗವಾಗಿ ವಿಶೇಷ ಪೂಜೆ, ಹೋಮ, ಹವನ, ರಥ ಮೆರವಣಿಗೆ, ಅಲಂಕರಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಜಾತ್ರೆ ವೇಳೆ ಸೀಕಲ್ ರಾಮಚಂದ್ರಗೌಡರು ಮೈಸೂರು ಪಾಕ್ ಕೊಂಡು ಭಕ್ತರಿಗೆ ಹಂಚಿದರೆ, ಮತ್ತೊಂದೆಡೆ ಜಾತ್ರೆಯಲ್ಲಿ ಬರಗು, ಬತ್ತಾಸ್ ಸೇರಿದಂತೆ ವ್ಯಾಪಾರ ನಡೆಯುವ ಅಂಗಳದಲ್ಲಿ ಅಂಗಡಿ ಮಾಲೀಕರೊಂದಿಗೆ ಮಾತನಾಡಿ ವ್ಯವಹಾರದ ಸ್ಥಿತಿಗತಿಗಳನ್ನು ವಿಚಾರಿಸಿ.
ಏನಾಗ ತಿನ್ನು ಬಾಬಣ್ಣ, ನಿನ್ನ ವಯಸ್ಸಿಗೆ ಯಾವ ಲೆಕ್ಕ? ಇವಾಗ ಬೇಡ ಅನ್ನೋದು ಇದನ್ನೇ.
ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಸುರೇಂದ್ರಪ್ಪ, ಕೊತ್ತನೂರು ಜಗದೀಶ್, ತಲದುಮ್ಮನಹಳ್ಳಿ ಮಧು, ಗೊರಮಡಗು ಮಂಜುನಾಥ್, ಬಾಲಕೃಷ್ಣ, ನರಸಿಂಹಮೂರ್ತಿ, ಪುರುಷೋತ್ತಮ್ ಹಾಗೂ ಹಲವಾರು ಭಕ್ತಾದಿಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KannadaMaitriNews, Sidlaghatta.
ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ಕಸಬಾ ಹೋಬಳಿಯಲ್ಲಿ ದೇವರಮಳ್ಳೂರು ಗ್ರಾಮದಲ್ಲಿ ತಾಯಿ ಮಳ್ಳೂರಮ್ಮನ ಏನು ವರ್ಷ ವರ್ಷ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಕ್ಕಂಥದ್ದು. ಸಾವಿರಾರು ಜನ ಎಲ್ಲ ಜಿಲ್ಲೆ ಉದ್ದಕ್ಕೂ ಎಲ್ಲರೂ ಬಂದು ತಾಯಿಯ ಆಶೀರ್ವಾದಕ್ಕೆ ಪಾತ್ರ ಪಡ್ಕೊತಕ್ಕಂಥದ್ದು ಪ್ರಸಿದ್ಧಿ ದೇವರ ಮಳ್ಳಮ್ಮ ದೇವಸ್ಥಾನ. ಇವತ್ತು ದೇವಸ್ಥಾನಕ್ಕೆ ನಾವು ಕೂಡ ಬಂದಿದ್ವಿ. ಸಾಕಷ್ಟು ನಮ್ಮ ಮುಖಂಡರು, ನಮ್ಮ ಜೊತೆ ಕಾರ್ಯಕರ್ತರು ಎಲ್ಲ ಬಂದು, ಅದ್ರ ಜೊತೆಗೆ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರೂ ರೈತರಿಗೂ ಕೂಡ ಒಳ್ಳೆಯದಾಗಲಿ. ಇವತ್ತು ರಥೋತ್ಸವದಲ್ಲಿ ನಾವು ಪಾಲ್ಗೊಂಡಿದ್ವಿ. ರಥೋತ್ಸವ ಮುಗಿಸ್ಕೊಂಡು ದೇವರ ಆಶೀರ್ವಾದನ ಪಡ್ಕೊಂಡು ಬಂದಿದ್ದೀವಿ. ಎಲ್ರಿಗೂ ತಾಯಿ ಆಶೀರ್ವಾದ ಮಾಡಿ ಸಮೃದ್ಧಿಯಾಗಿ ಸಕಲ ಸುಖವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ಕೊತೀನಿ.